ಏಳು ಮೂಟೆ ಕಾಪಿಯನ್ನು ಕತ್ಕೊಂಡೋಗಿದ್ದೆ ಅವತ್ತು ಕತ್ಕೊಂಡು ಹೋದ ದಿವಸನೇ ನಾನು ಸರ್ಕಲ್ ಇನ್ಸ್ಪೆಕ್ಟ್ರಿಗೆ ಡಿ ಎಸ್ ಪಿಗೆ ಎಸ್ ಪಿಗೆ ಅಡಿಷನಲ್ ಎಸ್ ಪಿಗೆ ಫೋನ್ ಮಾಡಿ ಕೂಡಲೇ ನೀವು ನಾಯಿ ಕಳಿಸ್ಬೇಕಿಲ್ಲಿ ಅಂತೇಳಿ ನಾವು ಅವ್ರಿಗೆ ಮನವಿ ಮಾಡಿಕೊಂಡಾಗ ಅವ್ರು ಆಯಿತು ಈ ಕೂಡಲೇ ನಾಯಿ ಕಳಿಸ್ತೀವಿ ಅಂತ ಹೇಳಿದಾಗ ಇಷ್ಟುವರೆಗೂ ಅವತ್ತು ನಾಯಿಯೇ ಕಳಿಸಲಿಲ್ಲ ಅವತ್ತು ಕಳಿಸಿಲ್ಲನಿಂದ ಅದು ಏನಾಗಿದೆ ಇವತ್ತಿಗೆ ಅದೊಂದು ಕಳ್ಳರಿಗೆ ಒಂದು ಅದೊಂದು ಈ ಕೆ ಗೊತ್ತಾಗಿದೆ ಹಾಗಾಗಿ ಇವತ್ತು ಮತ್ತೆ ಅದೇ ಜಾಗಕ್ಕೆ ಮತ್ತೆ ಕಂಟರ್ ಮಾಡಕ್ಕೆ ಇವತ್ತು ನಿಮಗೆ ಹಾಗಾಗಿ ನಾನು ಪೊಲೀಸ್ ಇಲಾಖೆಗೆ ಅಲ್ಲಿ ಮನೆ ಅಂತ ಹೇಳಿದ್ರೆ ಕೂಡಲೇ ಈ ತನಿಖೆ ಮಾಡಬೇಕು ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಕೂಡಲೇ ಕ್ರಮ ತಗೋಬೇಕು ಯಾರು ಕಾಪಿ ತಗೊಂಡಿದ್ದಾರೆ ಅವ್ರ ಮೇಲೆ ಅಷ್ಟೊಂದು ನಾಲ್ಕತ್ತು ಗಂಟೆ ನನ್ಗೆ ಗೊಬ್ಬೆ ಕಲಿತು ಅಯ್ಯೋ ಅಮ್ಮ ಅಂತ ಆವಾಗ ನಾನು ನೋಡಿ ಬಂದೆ ನೋಡ್ಬೋದಾಗ ಅಲ್ಲಿ ನಾವು ತಲೆಗೇಟ್ ಹಾಕಿದ್ದು ಬಿದ್ದುಬಿಟ್ಟಿದ್ದೆ ಅವಳು ಏನು ಏನಂತ ನಾನು ಕೇಳಿದೆ ಕೇಳುವಾಗ ಆ ಕಡೆಯಿಂದ ಓಡಿದ್ದವರು

ವೀಕ್ಷಣೆ ಮಾಡಿದಾಗ ಅವರು ಒಂದೇ ಮಾತು ಹೇಳಿದರು ರಾತ್ರಿ ನಾನು ನಾಲ್ಕು ಮಲಗಿದ್ದೆ ವ್ಯಾನಲ್ಲಿ ಮಲಗಿದ್ದೆ ಅವರು ಒಂದು ನಾಲ್ಕೂವರೆ ನಾಲ್ಕು ಹಂಗೆ ನನ್ನ ತೋಟಕ್ಕೆ ಬಂದು ಕಾಪಿ ಎಳೆದಾಗ ನನಗೆ ಎಚ್ಚರಿ ಆಯಿತು ಎದ್ದಾಗ ನನ್ನ ಮೇಲೆ ಅಟ್ಯಾಕ್ ಮಾಡಿದರು ಈಗ ಸಮಯ ಅಲ್ಲಿ ಪೊಲೀಸ್ ನೀವು ನೀವು ಪೊಲೀಸ್ ಕರ್ಕೊಂಡು ಹೋಗಿ ಇದೆ ಇರ್ಬೋದು ಅವರು ಮತ್ತು ನನ್ನ ಗನ್ನು ಸಹ ತಗೊಂಡು ಹೋಗಿ ಅಂತ ಅದ್ರು ಈಗಾಗಲೇ ಬಸವರಾಜರು ಹೇಳಿದಾಗೆ ಸೋಮವಾರ ಒಂದು ಮೂರು ಮೂಟೆ ಕಳ್ತನ ಅದಕ್ಕೆ ಹೋಗಿ ಸ್ಟೇಷನಿಗೆ ಕಂಪ್ಲೇಂಟ್ ಕೊಟ್ಟಾಗ ಕಂಪ್ಲೇಂಟ್ ಕೊಟ್ಟು ಬರೋ ಇನ್ನೊಂದು ಎರಡು ಕಳ್ತನ ಇದೆ ಅದಾದ್ಮೇಲೆ ತದನಂತರ ಅವರ ನಿನ್ನೆ ಪೊಲೀಸ್ ಪೀಠ ರಾತ್ರಿ ಹನ್ನೆರಡು ಗಂಟೆಗೆ ಇಲ್ಲಿ ಬಂದಿದ್ದಾರೆ ಆದ್ರೆ ರಕ್ಷಣೆಗೋಸ್ಕರ ಇವರು ಕಾಫಿ ರಕ್ಷಣೆಗೋಸ್ಕರ ಇವರು ಅಲ್ಲಿ ಮಲಗಿದ್ದಾರೆ ಬಂದಾಗ ಇವರು ಕಳ್ತನ ಮಾಡಿ ಇವ್ರ ಮೇಲೆ ಮಾರಕದಾಸ್ತ್ರ ಹಲ್ಲೆ ಮಾಡಿದ್ದಾರೆ ಏನು ನಾವು ನಾವು ಅವ್ರ ಬಗ್ಗೆ ಈಗ ಕಳೆದ್ರೆ ಇಷ್ಟು ನಿರ್ದೋಷವಾಗಿ ತಿರುಗಾಡಿ ಮಾಡ್ತಾರೆ ನಾವು ಪೊಲೀಸ್ ಇಲಾಖೆಯವರು ಬಾರಿ ಗಮನವಾಗಿ ಬಿಡ್ಕೋಬೇಕು ಯಾಕಂದ್ರೆ ಹಾಗೇನು ಮೊನ್ನೆ ಭಾನುವಾರ ಸೋಮವಾರ ಬೆಳಗಿನ ಜಾವ ಸುಮಾರು ಇಪ್ಪತ್ತೈದು ಬಸ್ ಇವರೇ ನಮ್ಮ ಆ ಜಗ್ಗು ಮನೆ ಹತ್ತಿರ ಕಣ ಮನೆ ಹತ್ತಿರ ಇರುವಂಥ ಕಣದಲ್ಲಿ ಸುಮಾರು ಇಪ್ಪತ್ತೈದು ಬಸ್ ಕಾಫಿ ಬೆಳೆಯನ್ನು ಕತ್ಕೊಂಡು ಹೋಗಿದ್ದಾರೆ ಹಾಗೆಯೇ ಅವತ್ತು ಕೂಡ ಅವರು ಏಳುವರೆ ಗಂಟೆಗೆ ಒಂದು ಸುಮಾರು ಒಂದು ಇಪ್ಪತ್ತೈದು ಅಲ್ಲಿ ಒಂದು ಎರಡು ಮೂರು ಬಸ್ ಬಿಟ್ಟು ಹೋಗಿದ್ದಾರೆ ಬಿಟ್ಟು ಹೋದ ನಂತರ ಇವ್ರಿಗೆ ಏಳುವರೆ ಗಂಟೆಗೆ ಸ್ಟೇಷನಿಗೆ ಕಂಪ್ಲೇಂಟ್ ಕೊಡಕ್ಕೆ ಹೋಗಿದ್ದಾರೆ ಕಂಪ್ಲೇಂಟ್ ಕೊಡೋಕ್ಕೆ ಹೋದ ಸಮಯದಲ್ಲಿ ಆ ಟೈಮ್ನಲ್ಲಿ ಕೂಡ ಉಳಿದಂಥ ಎರಡು ಮುಟ್ಟೆಯೂ ಕೂಡ ಅದನ್ನು ಕೂಡ ತಗೊಂಡೋಗಿದ್ದಾರೆ ಸೋಮವಾರ ಕಂಪ್ಲೇಂಟನ್ನು ಕೂಡ ಕೊಟ್ಟಿದ್ವಿ ಕೊಟ್ಟು ಕಾದ ನಂತರ ಅದನ್ನು ಕೂಡ ಸರಿಯಾದಂಥ ಪೊಲೀಸರು ಸ್ವಲ್ಪ ತನಿಖೆ ಮಾಡಿದರೆ ಇವತ್ತು ನೀ ದೇವಾಲಿಗೆ ಆಗ್ತಿರ್ಲಿಲ್ಲ ಅಂತ ನನಗೆ ಅನ್ನಿಸ್ತದೆ ಹಾಗೆಯೇ ಇವತ್ತು ಕೂಡ ಮೊನ್ನೆ ರಾತ್ರಿ ಸುಮಾರು ಬೆಳಗಿನ ಯಾವ ಮೂರರಿಂದ ನಾಲ್ಕು ಗಂಟೆ ಸಮಯ ಇರಬಹುದು ಅಂತ ಅನಿಸ್ತದೆ ಇವತ್ತು ಕೂಡ ಅವರಿಗೆ ಕಾರ್ನಲ್ಲಿ ಮಲಗಿದಂಥ ಸಮಯದಲ್ಲಿ ಅವರಿಗೆ ಹೊಡೆದು ಅವರಲ್ಲಿದ್ದಂಥ ಬಂದೂಕನ್ನು ತಿಕೊಂಡು ಮತ್ತು ಕಾಫಿನ ತುಂಬ್ಕೊಂಡು ಹೋಗಿದ್ದಾರೆ ಅವರು ಕೂಡ ಇವತ್ತು ಹಾಸನ ಜಿಲ್ಲಾ ಆಸ್ಪತ್ರೆಯಲ್ಲಿ ಸಾವು ಬದುಕಿನಲ್ಲಿ ಚಿಕಿತ್ಸೆ ಇದ್ದಾರೆ ಏನಾಗ್ತದೆ ಅಂತ ಗೊತ್ತಿಲ್ಲ ಹಾಗೆ ಇದೇ ರೀತಿ ಮುಂದುವರೆದ್ರೆ ನಾವು ಇಲ್ಲಿ ಅದೇ ಇಲ್ಲಿ ಭಾಗ ಇದು ಹೋಬಳಿ ಲೆವೆಲ್ ಇಲ್ಲಿ ಸುತ್ತಮುತ್ತ ಮನೆ ಇದೆ ಈ ಮನೆ ಇರೋ ಜಾಗದಲ್ಲಿ ಈ ರೀತಿ ಆದ್ರೆ ಹಳ್ಳಿ ಗಾಡಿನಲ್ಲಿ ಒಂದು ಒಂಟಿ ಮನೆ ಇರೋ ಜಾಗದಲ್ಲಿ ಯಾವ ರೀತಿ ಬದುಕ್ಬೋದು ಅನ್ನೋದ್ರ ಬಗ್ಗೆ ಪೊಲೀಸ್ ಕಡೆ ಗಮನ ಹರಿಸಿ ಕಡೆ ಸೂಕ್ತವಾದ ರಕ್ಷಣೆ ಕೊಡಬೇಕು ಜನತೆಗೂ ರಕ್ಷಣೆ ಕೊಡಬೇಕು ಹಾಗೇನೆ